ನಮ್ಮ ಅಂದಿನ ಮಾನವರದ್ದು ಜೀವನ ಶೈಲಿ ಹೇಗಿತ್ತು?
ಸೊ ಆಫ್ರಿಕಾದಿಂದ ಮಾನವನಿಗೆ ವಲಸೆ ಹೋಗ್ತಾ ಹೋಗ್ತಾ ಜಗತ್ತಿನ ಎಲ್ಲ ಭೂಪ್ರದೇಶಗಳಿಗೆ ಹರಡಿಕೊಂಡಿರೋದು ನಾವು ಕಾಣ್ತಾ ಇದ್ದೀವಿ. ಬೇಟೆಗಾರಿಕೆ ಜೀವನ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಅವನನ್ನೇ ಬೇಟೆ ಆಡ್ತಾ ಇದ್ದಂಥ ಪ್ರಾಣಿಗಳು ಸಾಕಷ್ಟಿತ್ತು. ಸೊ
ಮನುಷ್ಯರನ್ನ ತಿಂತಾ ಇದ್ವು ಆಗಿನ ಪ್ರಾಣಿಗಳು ಬೇಟೆಯಾಡಿ.
ಎರಡು ಕಲ್ಲು ಹಿಂಗೆ ಹೊಡೆದು ಬೆಂಕಿ ಮಾಡ್ಕೊಳ್ತಾರೆ ನೋಡಿ.
ಇದು ಈ ಕಾರಣಕ್ಕೆ ಹೀಗೆ ಮಾಡಿದ್ದಿರಬಹುದು ಅನ್ನೋದನ್ನ ಹೇಗೆ, ಯಾವ ಮೆಥಡನ್ನು ಫಾಲೋ ಮಾಡಲಾಗುತ್ತೆ?
ಹೌದು, ಈ ಒಂದು ಅದು ಅತ್ಯಂತ ಕೆಳಗಿರ್ತಕ್ಕಂಥ ಸ್ತರ ಅತ್ಯಂತ ಪ್ರಾಚೀನ ಸ್ತರ, ಅತ್ಯಂತ ಎತ್ತರದಲ್ಲಿರ್ತಕ್ಕಂಥ ಸ್ತರ ಇತ್ತೀಚಿನ ಸ್ತರ ಅಂತ.
ಹ್ಮ್ ಹೇಗೆ ತಾನು ಬಟ್ಟೆ ಹಾಕೋಬೇಕು ಅಂತ ನನಗೆ ಮೊದಲು ಬಂತು?
Climate played a very important role.
hmm
ಬಳ್ಳಾರಿಗೆ ಬಂದಾಗ ಸಂಗನಕಲ್ಲಿಗೆ ಹೋದ್ವಿ. ಆ ಸಾಯಿಲ್ನಲ್ಲಿ ಮೈಕ್ರೋಸ್ಕೋಪಿಕ್ ಪ್ಲಾಂಟ್ ರಿಮೇನ್ಸ್ ಇರ್ತವೆ. ಆ ಧಾನ್ಯ ನೀವು ಎಷ್ಟೇ ಸಾವಿರ ವರ್ಷ ಮಣ್ಣಿನಲ್ಲಿ ಹುದುಗಿದ್ರೂ ಅದು ಡಿಕಂಪೋಸ್ ಆಗಲ್ಲ. About two point five billion years ago granitic intrusion ಆಯಿತು ಆ ಪ್ರದೇಶದಲ್ಲಿ.
ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಇವತ್ತೊಬ್ಬರು ವಿಶೇಷ ವ್ಯಕ್ತಿ ನಮ್ಮೊಂದಿಗಿದ್ದಾರೆ. ಸಾಮಾನ್ಯವಾಗಿ ಇತಿಹಾಸ ಅಂತ ಬಂದಾಗ ರಾಜ ಮಹಾರಾಜರುಗಳ ಬಗ್ಗೆ, ಅವರು ಕಟ್ಟಿರೋ ಕೋಟೆ ಅರಮನೆಗಳ ಬಗ್ಗೆ, ಅವರ ದೊಡ್ಡ ಸೇನೆ ಬಗ್ಗೆ, ಅವರು ಮಾಡಿರೋ ಯುದ್ಧಗಳ ಬಗ್ಗೆ, ಅವರು ವಿಸ್ತರಿಸಿದ ಸಾಮ್ರಾಜ್ಯಗಳ ಬಗ್ಗೆ ನಾವು ಅಲ್ಲಿವರೆಗೂ ಹೋಗ್ತೀವಿ. ಆದರೆ ತುಂಬ ಜನಕ್ಕೆ ಅದು ದಾಖಲಿತ ಇತಿಹಾಸ, ಆದರೆ ಮನುಷ್ಯರ ಹೆಜ್ಜೆ ಗುರುತುಗಳು ಅದಕ್ಕಿಂತ ಹಿಂದೆನೂ ಹೋಗ್ತವೆ ಅನ್ನೋದು ಗೊತ್ತಿದ್ರೂ ಕೂಡ ಅದರ ಬಗ್ಗೆ ಜಾಸ್ತಿ ಆಸಕ್ತಿಯನ್ನು ತೋರಿಸಿರೋದಿಲ್ಲ. ಆದರೆ ತುಂಬ ಇಂಪಾರ್ಟೆಂಟ್. ಇವತ್ತು ನಾವು ಸ್ಪೇಸ್ ಬಗ್ಗೆ ಮಾತನಾಡ್ತೀವಿ, ನಾವು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ ಆಗಿರೋ ಅಡ್ವಾನ್ಸ್ಮೆಂಟ್ ಬಗ್ಗೆ ಮಾತನಾಡ್ತೀವಿ, ಮೆಡಿಕಲ್ನಲ್ಲಿ ಆಗಿರೋ ಅಡ್ವಾನ್ಸ್ಮೆಂಟ್ ಬಗ್ಗೆ ಮಾತನಾಡ್ತೀವಿ. ನಾವು ಇಂದು ನಾವು ಬಳಸೋ ಶಸ್ತ್ರಾಸ್ತ್ರಗಳು ಹಾಗಿದೆ ಹೀಗಿದೆ ಅಂತ ಹೇಳ್ತೀವಿ. ನಾವು ತಿನ್ನೋ ಆಹಾರ ಬದಲಾಗಿದೆ, ನಮ್ಮ ವೇಷಭೂಷಣ ಬದಲಾಗಿದೆ. ಆದರೆ ನಮ್ಮ ಪೂರ್ವಜರು ಹೇಗಿದ್ರು, ಅವರು ಯಾವ ಟೆಕ್ನಾಲಜಿಗಳನ್ನು ಯೂಸ್ ಮಾಡ್ತಾಯಿದ್ರು, ಯಾವ ಅಸ್ತ್ರಗಳನ್ನು ಬಳಸ್ತಾ ಇದ್ರು, ಯಾವ ಆಹಾರ ಕ್ರಮವನ್ನು ಫಾಲೋ ಮಾಡ್ತಾಯಿದ್ರು, ತುಂಬ ಇಂಟ್ರೆಸ್ಟಿಂಗ್ ಈ ಎಲ್ಲ ವಿಚಾರಗಳು. ಇದಕ್ಕೆ ಸಂಬಂಧಪಟ್ಟಂತೆ ತಿಳ್ಕೋಬೇಕು ಅಂತ ಹೇಳಿದ್ರೆ ನಮಗೆ ಅತಿ ದೊಡ್ಡ ಸಂಪನ್ಮೂಲ ವ್ಯಕ್ತಿಯಾಗಿ ಸಿಗಬಹುದಾದಂತಹ ವ್ಯಕ್ತಿ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ, ಡಾಕ್ಟರ್ ರವೀಂದ್ರ ಕೋರಿಸೆಟ್ಟರ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಮುಂದುವರಿಯೋಕ್ಕಿಂತ ಮುಂಚೆ ನಾವು ಇವರ ಕಿರು ಪರಿಚಯವನ್ನು ನೋಡ್ಕೊಂಬರೋಣ ಬನ್ನಿ.
ಕನ್ನಡಿಗರಾದ ರವೀಂದ್ರ ಕೋರಿಶೆಟ್ಟರ್ ಪ್ರಮುಖ ಪುರಾತತ್ವಶಾಸ್ತ್ರಜ್ಞ ಮತ್ತು ಇತಿಹಾಸಕಾರರು. ಇತ್ತೀಚೆಗೆ ಇವರ ತಂಡ ಸಂಡೂರಿನ ಕಾಡಿನ ಗುಹೆಗಳಲ್ಲಿ ಶಿಲಾಯುಗದ ಮಾನವನ ನೆಲೆ ಪತ್ತೆ ಮಾಡಿತ್ತು. ಪ್ರಸ್ತುತ ಇವರು Indian Council of Historical Research ಸಂಸ್ಥೆಯಲ್ಲಿ ಸೀನಿಯರ್ ಫೆಲೋ ಆಗಿದ್ದಾರೆ. ಬೆಂಗಳೂರಿನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸ್ಡ್ ಸ್ಟಡೀಸ್ನಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿದ್ದಾರೆ. ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕೂಡ ಪ್ರೊಫೆಸರ್ ಆಗಿದ್ರು. ಮಾನವನ ಪೂರ್ವ ಇತಿಹಾಸದ ಬಗ್ಗೆ ನಾಲ್ಕು ದಶಕಕ್ಕೂ ಹೆಚ್ಚು ಅಧ್ಯಯನ ಮಾಡಿದ್ದಾರೆ. ಇತಿಹಾಸ ಪೂರ್ವದ ಬಗ್ಗೆ ಹಲವಾರು ಸಂಶೋಧನಾ ಪ್ರಬಂಧಗಳು ಹಾಗೂ ಪುಸ್ತಕಗಳನ್ನು ಬರೆದಿದ್ದಾರೆ. ಕರ್ನಾಟಕ ವಿಶ್ವವಿದ್ಯಾಲಯದ ಇತಿಹಾಸ ಮತ್ತು ಪುರಾತತ್ವಶಾಸ್ತ್ರ ವಿಭಾಗದ ಅಧ್ಯಕ್ಷರಾಗಿ ಮತ್ತು ಬಳ್ಳಾರಿಯ ಪುರಾತತ್ವಶಾಸ್ತ್ರ ಮ್ಯೂಸಿಯಂನ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ.
ಎರಡು ಬಾರಿ ಭಾರತೀಯ ಪುರಾತತ್ವ ಶಾಖೆಯ ಮಹಾನಿರ್ದೇಶಕರ ಸ್ಥಾನಕ್ಕೆ ಶಾರ್ಟ್ಲಿಸ್ಟ್ ಕೂಡ ಆಗಿದ್ರು.
ಎಸ್ ಸರ್, ಎಲ್ರಿಗೂ History ಅಂತ ಹೇಳಿದ್ರೆ ನಾನು ಆಗಲೇ ಹೇಳಿದ ಹಾಗೆ ರಾಜ ಮಹಾರಾಜರುಗಳ ಕಾಲಕ್ಕೆ ನಾವು ಹೋಗ್ತೀವಿ.
ಓಕೆ,
ರೆಕಾರ್ಡೆಡ್ History, ದಾಖಲಿತ ಇತಿಹಾಸ. ಅದಕ್ಕಿಂತಲೂ ಹಿಂದೆ ಹೋಗೋದು ಕೆಲವೇ ಕೆಲವು ಎಂತೂಸಿಯಾಸ್ಟ್ಗಳಿಗೆ, ರಿಸರ್ಚರ್ಗಳಿಗೆ ಮಾತ್ರ ಸೀಮಿತ. ಅದು ಸಾಮಾನ್ಯ ಜನಕ್ಕೆ ಬೇಕಾಗಿಲ್ಲ ಅನ್ನೋ ಮೈಂಡ್ ಸೆಟ್ ಇದೆ. ಬಟ್ ಅಂಥದ್ರಲ್ಲಿ ನೀವು ಆ ಕಡೆಗೆ ಗ್ರಾವಿಟೇಟ್ ಆಗೋಕೆ ಏನು ಕಾರಣ ಆಯಿತು? ಏನು ಪ್ರೀ History ಅಂದರೆ?
ಪ್ರಾಕ್ತನ ಶಾಸ್ತ್ರ ಒಂದು ಕ್ಷೇತ್ರ ಏನಿದೆಯಲ್ಲ, ಈ ಅಧ್ಯಯನದಲ್ಲಿ ಮಾನವನ ಇತಿಹಾಸವನ್ನು ಬರೀತೀವಿ ನಾವು. ಮಾನವನ ಇತಿಹಾಸವನ್ನು ಪುನರ್ರಚಿಸ್ತೇವೆ. ಮಾನವನ ಇತಿಹಾಸವನ್ನು ರಚಿಸಲು ಬೇಕಾದಂಥ ಕುರುಹುಗಳು, ಸಾಮಗ್ರಿಗಳು ಮತ್ತು ಈ ವಿಧಾನಗಳನ್ನು ಬಳಸಿಕೊಂಡು ಮಾನವನ ಇತಿಹಾಸ, ಯಾಕಂದರೆ ಜೈವಿಕ ಮತ್ತು ಸಾಂಸ್ಕೃತಿಕ ವಿಕಸನ ಹೇಗೆ ಆಯಿತು ಅನ್ನೋದನ್ನು ತಿಳ್ಕೊಳ್ಳೋದು ಒಂದು ಅತ್ಯವಶ್ಯಕ.
ಹ್ಞೂ
ಏಕೆ ಅಂತಂದರೆ ಇತಿಹಾಸ ಕಾಲಕ್ಕೆ ಬುನಾದಿ ಹಾಕಿದ್ದೇ ಪ್ರಾಗೈತಿಹಾಸಿಕ ಕಾಲ ಅಥವಾ ಇತಿಹಾಸ ಪೂರ್ವಕಾಲ ಅಂತ.
ಹ್ಞೂ
ಇತಿಹಾಸ ಕಾಲ ಪ್ರಾರಂಭವಾಗುವುದು ನೀವು ದಾಖಲಿತ ಇತಿಹಾಸ ಅಂತ ನಾವು ಏನು ಅದನ್ನು ಹೇಳ್ತೀವಲ್ಲ, ಅದು ದಾಖಲೆಗಳ ಅನ್ನು ಆಧರಿಸಿ ರಚಿಸಿದ, ಪುನರ್ರಚಿಸಿದಂಥ ಮಾನವನ ಇತಿಹಾಸ. ಆದರೆ ಆ ದಾಖಲೆಗಳು ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಮಾನವನ ಇತಿಹಾಸ ಸುಮಾರು ಮೂವತ್ತು ನಲವತ್ತು ಲಕ್ಷ ವರ್ಷ ಹಿಂದಕ್ಕೆ ಹೋಗ್ತಾ ಇರೋದನ್ನು ನಾವು ಪ್ರಾಕ್ತನ ಶಾಸ್ತ್ರದ ಮೂಲಕ ತಿಳಿದುಕೊಂಡಿರೋದು.
ಹ್ಞೂ
ಸೊ ಲಿಖಿತ ಭಾಷೆ ಬಂದ ನಂತರ ನಮಗೆ ದಾಖಲೆಗಳು ಸಿಗುವ ಅದು ಸಿಗೋದಕ್ಕೆ ಪ್ರಾರಂಭ ಆಗುತ್ತೆ.
ಓಕೆ.
ಇಲ್ಲಿ ಲಿಖಿತ ಭಾಷೆ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಇರ್ತಕ್ಕಂಥ ಮಾನವನ ಜನಜೀವನ ಅಥವಾ ಜೀವನ ಪದ್ಧತಿ ಮತ್ತು ಸಾಮಾಜಿಕ ವ್ಯವಸ್ಥೆ ಹೇಗಿತ್ತು ಅನ್ನೋದು ತಿಳ್ಕೊಳ್ಬೇಕು ಅಂದರೆ ಈ ಅವಶೇಷಗಳು, ಆ ನಮ್ಮ ಆರ್ಕಿಯಾಲಜಿಕಲ್ ಮೆಥಡ್ಸ್ ಏನಿದಾವಲ್ಲ ಅವುಗಳನ್ನು ಬಳಸಿಕೊಂಡು ಈ ನೆಲೆಗಳಲ್ಲಿ ಸಿಗ್ತಕ್ಕಂಥ ಈ ಕುರುಹುಗಳು ಏನಿದಾವಲ್ಲ, ಭೌತಿಕ ಅವಶೇಷಗಳು ಅಂತ ಹೇಳ್ತೀವಿ ನಾವು. ಜೈವಿಕ ಅವಶೇ ಅವಶೇಷಗಳು ಸಹ ಇರ್ತವೆ. ಬಟ್ ಪ್ರಾರಂಭಿಕ ಹಂತದಲ್ಲಿ ಪ್ರಾಕ್ತನ ಶಾಸ್ತ್ರದಲ್ಲಿ ಹಾಂ ಹಾಂ ಭೌತಿಕ ಅವಶೇಷ ಅಂತಂದರೆ ಈ ಒಂದು ಶಿಲಾ ಉಪಕರಣಗಳೇ ಇರ್ಬೋದು, ಅಥವಾ ಎಲುಬುಗಳಿಂದ ಬಳಿ ತಯಾರಿಸಿದಂಥ ಉಪ ಉಪಕರಣಗಳೇ ಇರ್ಬೋದು.
ಎಕ್ಸಾಂಪಲ್ಗೆ ಹೇಳಬೇಕು ಅಂದರೆ ಭೌತಿಕ ಅವಶೇಷ, ಜೈವಿಕ ಅವಶೇಷ ಅಂತ ಹೇಳಿದ್ರೆ ಹ್ಞೂ ಅದು ಜೈವಿಕ ಆಗತ್ತಾ ಭೌತಿಕ ಆಗತ್ತಾ?
ಜೈವಿಕ ಅಂದಾಗ ಮಾನವನ ಪಳೆಯುಳಿಕೆ ಅಥವಾ ಮಾನವನು ಬೇಟೆಯಾಡಿ ಆಹಾರಕ್ಕಾಗಿ ಬೇಟೆಯಾಡಿದಂಥ ಪ್ರಾಣಿಗಳ ಪಳೆಯುಳಿಕೆಗಳು, ಇವು ಜೈವಿಕ ಆಗುತ್ತೆ.
ಓಕೆ. ಬಟ್ ಮೂಳೆಗಳಿಂದ ಮಾಡಿದ ಶಸ್ತ್ರಾಸ್ತ್ರ ಭೌತಿಕಕ್ಕೆ ಹೋಗುತ್ತಾ?
ಹಾಂ, ಅದು ಮಟೀರಿಯಲ್ ಆಬ್ಜೆಕ್ಟ್. ಅದು ಆ ಆ ಸಂದರ್ಭದಲ್ಲಿ ಎಲುಬು ಒಂದು ಮಟೀರಿಯಲ್, ಒಂದು ಭೌತಿಕ ವಸ್ತು, ಅದನ್ನು ಬಳಸ್ಕೊಂಡದ್ದು ಉದ್ದೇಶ ಬೇರೆ.
ಓಕೆ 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 ಹಾಂ ಓಕೆ ಓಕೆ. ಇದು ಯಾವ ಮೆಥಡ್ಸ್ ಅಂತ ನೀವು ಹೇಳಿದ್ರಿ?
ಹಾಂ ಹಾಂ
ಮೆಥಡ್ಸನ್ನು ನಾವು ಯೂಸ್ ಮಾಡ್ತೀವಿ, ಇದನ್ನೆಲ್ಲ ಸಂಶೋಧನೆ ಮಾಡಿ ರಿಸರ್ಚ್ ಮಾಡಿ ಆಮೇಲೆ ಅದನ್ನು ರೆಕಾರ್ಡ್ ಮಾಡ್ತಾ ಹೋಗೋಕೆ ಹಿಸ್ಟ್ರಿಯನ್ನಂತ.
ಹ್ಞೂ ಹ್ಞೂ
ಯಾವ ಮೆಥಡ್ಸನ್ನು ಫಾಲೋ ಮಾಡಲಾಗುತ್ತೆ? ಅಷ್ಟು ಹಳೆ ಕಾಲಕ್ಕೆ ಹೋಗಿ ಅದನ್ನು ಅಕ್ಯುರೇಟ್ ಆಗಿ ಇದು ಈ ಕಾರಣಕ್ಕೆ ಹೀಗೆ ಮಾಡಿದ್ದಿರಬಹುದು ಅನ್ನೋದನ್ನು ಹೇಗೆ, ಯಾವ ಮೆಥಡನ್ನು ಫಾಲೋ ಮಾಡಲಾಗುತ್ತೆ?
ಹೌದು. ಈ ಒಂದು ಈ ಪ್ರಾಕ್ತನ ಶಾಸ್ತ್ರಜ್ಞ ಝುವಾಲಜಿಸ್ಟ್, ಅನಿಮಲ್ ಸ್ಟಡೀಸ್ ಮಾಡ್ತಾರಲ್ಲ, ಆರ್ಕಿಯೋಜಿಯಾಲಜಿಸ್ಟ್ ಅಂತ ಹೇಳ್ತೀವಿ. ಯಾಕಂದರೆ ಈ ಪ್ರಾಕ್ತನ ನೆಲೆಗಳಲ್ಲಿ ದೊರಕತಕ್ಕಂಥ ಪ್ರಾಣಿಗಳ ಎಲುಬುಗಳನ್ನು ಅಧ್ಯಯನ ಮಾಡೋರು ಆರ್ಕಿಯೋ ಝುವಾಲಜಿಸ್ಟ್ ಅಂತ ಹೇಳ್ತೀವಿ. ಸೊ ಆ ಅಂಥವರ ಜೊತೆ ನಾವು ಕೊಲಾಬ್ರೇಷನ್ ಮಾಡ್ಕೊಳ್ಬೇಕಾಗತ್ತೆ.
ಹ್ಮ್ ಹ್ಮ್
ಆಮೇಲೆ ಈ ಸ್ತರ ವಿಂಗಡಣೆ ಅಂತ ಇನ್ನೊಂದು ಪ್ರಮುಖವಾದಂಥ ವಿಧಾನ ನಮ್ಮ ಪ್ರಾಕ್ತನ ನೆಲೆಗಳ ಅಧ್ಯಯನದಲ್ಲಿ. ಏನು ಅಂತಂತಂದರೆ, ಈ ಒಂದು ನೆಲೆಯಲ್ಲಿ ಮಾನವನು ನೆಲೆಸಿದ ನಂತರ ಅದೇ ಸ್ಥಳದಲ್ಲಿ ನೂರಾರು ವರ್ಷ, ಸಾವಿರಾರು ವರ್ಷ ಅದೇ ಸ್ಥಳದಲ್ಲಿ ಜೀವ ಜೀವನ ನಡೆಸಿಕೊಂಡು ಹೋಗಿದ್ರೆ ಅಲ್ಲಿ ಒಂದು ಆರ್ಕಿಯಾಲಜಿಕಲ್ ಡೆಪಾಸಿಟ್ಸ್ ನಿರ್ಮಾಣಗೊಳ್ತವೆ. ಅವು ಸ್ತರಗಳಾಗಿ ನಿರ್ಮಾಣಗೊಳ್ತವೆ. ಅದು ಅತ್ಯಂತ ಕೆಳಗಿರ್ತಕ್ಕಂಥ ಸ್ತರ ಅತ್ಯಂತ ಪ್ರಾಚೀನ ಸ್ತರ, ಅತ್ಯಂತ ಎತ್ತರದಲ್ಲಿರ್ತಕ್ಕಂಥ ಸ್ತರ ಇತ್ತೀಚಿನ ಸ್ತರ ಅಂತ.
ಹ್ಮ್ ಹ್ಮ್
ಅದೇ ಮಾದರಿ ಮಾದರಿಯನ್ನು ಆರ್ಕಿಯಾಲಜಿಕಲ್ ಸೈಟ್ಸ್ನ ಅಧ್ಯಯನ ಕೂಡ ಒಳಪಡಿಸ್ಕೊಂಡಿದೆ ಇರೋದು.
ಹ್ಮ್ ಸರ್, ನೆಕ್ಸ್ಟ್ ಈಗ ಆ ಕಾಲದಲ್ಲಿ Pre Historic ಪೀರಿಯಡ್ನಲ್ಲಿ ನಮ್ಮ ಪೂರ್ವಜರದ್ದು, ನಮ್ಮ ಅಂದಿನ ಮಾನವರದ್ದು ಜೀವನ ಶೈಲಿ ಹೇಗಿತ್ತು? ಅಂದಿನ ಲೈಫ್ ಸ್ಟೈಲ್ ಬಗ್ಗೆ ಮಾತನಾಡೋದಾದರೆ ಮೊದಲಿಗೆ ಅವರ ಆಹಾರ ಪದ್ಧತಿ ಹೇಗಿತ್ತು?
ಹ್ಮ್ ಸೊ ಆಫ್ರಿಕಾದಿಂದ ಮಾನವನು ಹೀಗೆ ವಲಸೆ ಹೋಗ್ತಾ ಹೋಗ್ತಾ ಜಗತ್ತಿನ ಎಲ್ಲ ಭೂಪ್ರದೇಶಗಳಿಗೆ ಹರಡಿಕೊಂಡಿರೋದು ನಾವು ಕಾಣ್ತಾ ಇದ್ದೀವಿ. ಸೊ ಈ ಪ್ರಾರಂಭದಲ್ಲಿ ಈ ಅಲೆಮಾರಿ ಜೀವನ ಒಂದು ಪ್ರಮುಖ ಲಕ್ಷಣ ಆದಿಮಾನವನ ಜೀವನ ಪದ್ಧತಿಯಲ್ಲಿ. ಪದ್ಧತಿ ಅಂತ ಹೇಳ್ತೀವಿ, ಶೈಲಿ ಅಂತ ಹೇಳೋದಿಲ್ಲ.
ಹ್ಮ್ ಹ್ಮ್
ಶೈಲಿ ಅಂದರೆ ಈಗ ಆಧುನಿಕ ಜೀವನ ಏನಿದೆ ಅದರಲ್ಲಿ ನಾವು ಶೈಲಿಗಳನ್ನು ಕಾಣ್ತೀವಿ.
ಹ್ಮ್
ಆದರೆ ಈ ಶಿಲಾಯುಗ ಸಂದರ್ಭದಲ್ಲಿ ನಾವು ಜೀವನ ಪದ್ಧತಿ, ಸೊ ಅಲೆಮಾರಿ ಜೀವನ, ಬೇಟೆಗಾರಿಕೆ ಜೀವನ ಮತ್ತು ಗೆಡ್ಡೆಗೆಣಸುಗಳನ್ನು ಆರಿಸಿಕೊಂಡು ಅಗದು ಸೇವನೆಗೆ ಬ ಏನೋ ಪಡ್ಕೊಳ್ತಾ ಇದ್ದಂಥ ಸಂದರ್ಭ.
ಹ್ಮ್
ಸೊ ಇಂಥ ಜೀ ಇಂಥ ಒಂದು ಸಂದರ್ಭದಲ್ಲಿ ಮಾನವನಿಗೆ ತನ್ನದೇ ಆದಂಥ ಅಂಗಾಂಗಗಳ ಮೂಲಕ ಭೂಮಿಯನ್ನು ಅಗಿಲಿಕ್ಕೂ ಆಗಲ್ಲ, ಅಥವಾ ದೊಡ್ಡ ದೊಡ್ಡ ಟೊಂಗೆ ಗಿಡ ಮರಗಳ ಟೊಂಗೆಗಳನ್ನು ಮುರ್ಕೊಳ್ಳಿಕ್ಕೂ ಆಗಲ್ಲ, ಅಥವಾ ಒಂದು ದೊಡ್ಡ ಕಾಡು ಪ್ರಾಣಿ ಇನ್ನೊಂದು ಏನೋ ಪ್ರಾಣಿಗಳನ್ನು ಕೊಂದು ತಿಂದು ಬಿಟ್ಟು ಹೋದಂಥ ಮಾಂಸವನ್ನು ಪಡೆದುಕೊಳ್ಬೇಕಂದ್ರೆ ಬರೀ ನಮ್ಮ ಎರಡು ಕೈಗಳಿಂದ ಅದನ್ನು ತಗೊಳ್ಳಿಕ್ಕೂ ಆಗಲ್ಲ.
ಹ್ಮ್ ಓಕೆ
ಅಂಥ ಸಂದರ್ಭದಲ್ಲಿ ಅವನಿಗೆ ಬುದ್ಧಿ, ಚುರುಕು ಬುದ್ಧಿ ಇದ್ದದ್ದು ಈ ಟೂಲ್ಸ್ ಅಂದರೆ ಉಪಕರಣಗಳನ್ನು ತಯಾರಿಸಿಕೊಳ್ಳುವ ಅವಶ್ಯಕತೆ ಬಿತ್ತು.
ಬಳಸೋಕೆ ಶುರು ಮಾಡ್ದ. ಹಾಂ
ಸೊ ನ್ಯಾಚುರಲ್ ಆಗಿ ಸಿಗ್ತಕ್ಕಂಥ ದೊಡ್ಡ ದೊಡ್ಡ ಪ್ರಾಣಿಗಳ ಎಲುಬುಗಳು ಅವನಿಗೆ ಸಹಾಯಕವಾಗಿ ಇದ್ದು, ಅಥವಾ ಟೊಂಗೆಗಳು, ಮರಗಿಡಗಳ ಟೊಂಗೆಗಳು ಸಹಾಯಕವಾಗಿದ್ದು. ಯಾಕಂದ್ರೆ ತಮ್ಮನ್ನು ತಾವು ಕಾಪಾಡ್ಕೊಳ್ಬೇಕಂದಾಗ you need one ಏನೋ ಆಯುಧ, ವೆಪನ್ ಅನ್ನೋದಿಲ್ಲ ನಾವು ಆ ಸಂದರ್ಭದಲ್ಲಿ, ಡಿಫೆನ್ಸಿವ್ ಟೂಲ್ ಅದು.
ಹ್ಮ್
ಸೊ ಈಗ ಅದು ಮ ಆ ಒಂದು ಸಂದರ್ಭದಲ್ಲಿ ಮಾನವ ಈ ಬೇಟೆಗಾರಿಕೆ ಜೀವನ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಅವನನ್ನೇ ಬೇಟೆ ಆಡ್ತಾ ಇದ್ದಂಥ ಪ್ರಾಣಿಗಳು ಸಾಕಷ್ಟಿತ್ತು.
ಓಕೆ
ಅದಕ್ಕಾಗಿ ಅವನು he was living in the trees, arboreal life.
hmm
So
ಮನುಷ್ಯರನ್ನ ತಿಂತಾ ಇದ್ವು ಆಗಿನ ಪ್ರಾಣಿಗಳು ಬೇಟೆಯಾಡಿ. ಹ್ಮ್ ಇನ್ನೊಂದು ಅನಿಮಲ್ ಥರ.
ಹಾಂ ನ್ಯಾಚುರಲಿ ಈ ದೊಡ್ಡ ದೊಡ್ಡ ಕೇವ್ಸು ಆಫ್ರಿಕಾದಲ್ಲಿ ಕೆಲವು ಕೇವ್ಸ್ನಲ್ಲಿ ಮಾನವನ ಎಲುಬುಗಳು ಸಿಕ್ಕುವು.
ಹ್ಮ್
ಸಿಕ್ಕಾಗ ಏನಂದ್ರು ಮಾನವನು ಈ ಕಾಡು ಮೃಗಗಳನ್ನು ಬೇಟೆಯಾಡಿ ಗೈ ಗುಹೆಗಳಿಗೆ ತಗೊಂಡು ಬಂದು ಅಲ್ಲಿ ಅವುಗಳನ್ನು ಬೇಯಿಸಿ ಸೇವಿಸ್ತಾ ಇದ್ದ ಅನ್ನೋ ಒಂದು ತಿಳುವಳಿಕೆ ಇತ್ತು. ಅದು ಆಮೇಲೆ ಟ್ಯಾಫಾನಮಿ ಅಂತ ಒಂದು ಅಧ್ಯಯನ ಕ್ಷೇತ್ರ ಅದು. ಆ ಕ್ಷೇತ್ರದ ಮೂಲಕ ಆ ವಿಧಾನಗಳನ್ನು ಬಳಸಿಕೊಂಡು ಆ ಕೇವಿನಲ್ಲಿ ಸಿಕ್ಕಂಥ ಪ್ರಾಣಿಗಳ ಮತ್ತು ಮಾನವನ ಪಳೆಯುಳಿಕೆಗಳನ್ನು ಅಧ್ಯಯನ ಕೈಕೊಂಡಾಗ ತಿಳಿದು ಬಂದದ್ದು ಏನಪ್ಪ ಅಂದರೆ, ಮಾನವನು ಬೇಟೆ ಆಡ್ತಿರಲಿಲ್ಲ, ಮಾನವನನ್ನು ಬೇಟೆ ಆಡ್ತಾ ಇದ್ದ ಪ್ರಾಣಿಗಳ ಅಲ್ಲಿ ಎಲುಬುಗಳವು ಅಂತ ತಿಳಿದುಕೊಂಡ ನಂತರ ನಾವು ಆದಿಮಾನವನ ಜೀವನ ಪದ್ಧತಿಯನ್ನು ನೋಡುವ ದೃಷ್ಟಿನೇ ದೃಷ್ಟಿಕೋನನೇ ಬದಲಾಯಿತು.
ಓಕೆ.
ಆಮೇಲೆ ಆ ಪ್ರಾಣಿಗಳ ಮಾಂಸದ ಆಹಾರ ಸೇವನೆ ಪ್ರಾರಂಭ ಆದಾಗ it facilitated enlargement of brain ಅಂತ ಹೇಳ್ತೇವೆ, encephalization.
ಹ್ಮ್ Hmm
So animal protein input was on the increase. ಅದರಿಂದ ಆದದ್ದೇನೆಂದರೆ ಲಾಭ ಮನುಷ್ಯನಿಗೆ ಬ್ರೈನ್ ಸೈಜ್ ಜಾಸ್ತಿ ಬೆಳೀತಾ ಬೆಳೀತಾ ಬಂದಂಗೆಲ್ಲ ಅವನಲ್ಲಿ capacity to you know survive, you know find ways and means to survive ಕೂಡ ಅವನಲ್ಲಿ ಅದು ಇನ್ಸ್ಟಿಂಕ್ಟಿವ್ ಆಗಿ ಬೆಳೀತಾ ಬಂತು. ಸೊ ಆಗ he realised that instead of using natural pieces of stones and wooden pieces and let let us modify the stone with which will have a pointed tip or a sharp cutting edge. So large cutting tools ಅಂತ ನಾವು ಹೇಳ್ತೀವಿ ಅದನ್ನು. ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡಿ, so he created large tools with sharp cutting edge.
ಹ್ಮ್ ಹ್ಮ್ ಕಲ್ಲಿನ ಕತ್ತಿಗಳು ಅಂತ ಅನ್ಕೋಬೋದು ನಾವು.
ಆಮೇಲೆ ಹಾಂ ಹಾಂ ಅದಕ್ಕೆ ನಾವು ಹ್ಯಾಂಡ್ ಆಕ್ಸ್ ಅಂತ, ಕೈಗತ್ತಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಪೂರ್ವದಲ್ಲಿ ಬೋನ್ ಕ್ರಷ್ ಮಾಡಲಿಕ್ಕೆ ಚಾಪಿಂಗ್ ಟೂಲ್ ಅಂತ. ಸೊ ಒಂದು ಸ ಸ್ಪೆರಿಕಲ್ ಸ್ಟೋನ್ ಪೀಸಸ್ನ ಅಲ್ಲಿ ಇಲ್ಲಿ ಮೂರ್ನಾಲ್ಕು ಫ್ಲೇಕ್ಸ್ ತೆಗೆದ್ಬಿಟ್ರೆ, ಈಗ ಸಣ್ಣದೊಂದು ತೋರಿಸಿದೆ ನಿಮಗೆ ಫ್ಲೇಕ್ ಸ್ಕಾರ್ಸ್ ಅಂತ, ಅದೇ ರೀತಿ ದೊಡ್ಡ ದೊಡ್ಡ ಸ್ಕಾರ್ಸ್ ಇರ್ತಕ್ಕಂಥ ಒಂದು ಶಿಲೆ ತಗೊಂಡು ಅದನ್ನು ಕುಟ್ಟಿದಾಗ ಆ ಬೋನ್ ಸ್ಪ್ಲಿಟ್ ಆಗುತ್ತೆ. So extracting marrow became easy.
Okay.
So that was the one critical point that ಎವಲ್ಯೂಷನಲ್ಲಿ ಅದು ಒಂದು important step was to include animal meat.
Hmm
Otherwise he was basically eating whatever is naturally available.
ಅದನ್ನ ಬೇಯಿಸ್ತಾ ಇದ್ರಾ?
ಇಲ್ಲ, ಅದು ಇಲ್ಲ, ರಾ ಮೀಟೇ.
ಹ್ಮ್
ಹಾಂ, ಅವಾಗ ಇಲ್ಲ ನ್ಯಾಚುರಲ್ ಫಾರೆಸ್ಟ್ ಫೈರ್ಸ್ನಲ್ಲಿ you know accidentally some animal meat is you know roasted, you taste it, then you know that you can also do.
Okay.
ಎರಡು ಕಲ್ಲು ಹಿಂಗೆ ಹೊಡೆದು ಬೆಂಕಿ ಮಾಡ್ಕೊಳ್ತಾರೆ ನೋಡಿ.
ಸೋಷಿಯಲ್ ಲೈಫ್ ಅಂತ ಬಂದಾಗ ಆತ ಕುಟುಂಬಸ್ಥನಾಗಿದ್ನ?
ಹ್ಞೂ
ಈಗ ಪ್ರಾಣಿಗಳಲ್ಲೂ ಕೂಡ ಮಕ್ಕಳಾಗ್ತಾವೆ ಪ್ರಾಣಿಗಳಿಗೆ, ಬಟ್ ಕುಟುಂಬ ಅನ್ನೋದು ಇರೋದಿಲ್ಲ ಹೆಚ್ಚಿನ ಸಂದರ್ಭಗಳಲ್ಲಿ. ಅದು ಯಾವಾಗ ಶುರುವಾಯಿತು? ಮುಂಚಿನ ಮಾನವನಿಗೆ ಆ ರೀತಿ ಕುಟುಂಬ ಇತ್ತಾ ಅಥವಾ ಕೇವಲ ಸಂತಾನೋತ್ಪತ್ತಿಗಷ್ಟೇ ಸೀಮಿತ ಆಗಿತ್ತ ಸಂಬಂಧಗಳು? ಅದು ಯಾವಾಗಿಂದ ಬದಲಾಗ್ತಾ ಬಂತು ಅಂತ?
yes, humans were always living together.
Hmm
An adult lives with an male lives with an adult female, and adult fe- male and female lives with older parents, uh, male, female, older parents.
hmm hmm Hmm
Adult male and female also live with their offsprings.
Hmm
See, interdependence. ಅಲ್ಲೇ ಪ್ರಾರಂಭ ಆವಾಗಲೇ ಪ್ರಾರಂಭ ಆಗುತ್ತೆ.
ಇದು ಅವಾಗಿಂದ ಇತ್ತು. ಹ್ಮ್ ಹೇಗೆ ತಾನು ಬಟ್ಟೆ ಹಾಕೋಬೇಕು ಅಂತ ಅವನಿಗೆ ಮೊದಲು ಬಂತು? ನಾಚಿಕೆಯ ಸ್ವಭಾವ ಅಥವಾ ಮಾನವನ್ನ ಮುಚ್ಕೋಬೇಕು, ತನ್ನ ಕೆಲವೊಂದು ಅಂಗಗಳನ್ನು ಮಾತ್ರ ಕವರ್ ಮಾಡ್ಕೋಬೇಕು ಅಂತ ಯಾವಾಗ ಅನಿಸ್ತು, ಹೇಗೆ ಅನಿಸ್ತು?
ಈ ಮುಂಚೆನೇ ಹೇಳಿದೆ, climate played a very important role.
hmm Climate ಅದು okay.
Climate basically, if you are living in desertic, semi desertic, ಅರ್ಧ ಶುಷ್ಕ ವಾತಾವರಣ, ಇನ್ನು ಶುಷ್ಕ ವಾತಾವರಣ, ಅದು ಕಾಡು, ಸೊ ಇಂಥ ಒಂದು ಪ್ರದೇಶಕ್ಕೆ ಹೊಂದಿಕೊಂಡು ಹೋದ ಹೋಗುವಾಗ ಈ ಅವಶ್ಯಕತೆಗಳು ಬಂತು.
ಹ್ಮ್
ಈ ಕ್ಲಾತ್ದ ಐಡಿಯಾ ಬರೋದು ಮಚ್ ಲೇಟರ್ ಇನ್ ಟೈಮ್. ನಾಲ್ಕಾರು ಸಾವಿರ ವರ್ಷಗಳ ಹಿಂದೆ ಈ ಕ್ಲಾತ್ಸ್ ಯಾವುದು ಇರಲಿಲ್ಲ ಅಂತ. ಈಗ ನಮಗೆ ಸಿಕ್ಕಿರೋದು cotton is about seven thousand eight thousand years old.
ಹ್ಮ್
ಅದಕ್ಕಿಂತ ಮುಂಚೆ ನ್ಯಾಚುರಲ್ ಫೈಬರ್, ಈ ಗಿಡ ಗಂಟೆಗಳು, ಇವು ಈಗ ಹೇಗೆ ನಾವು ಗುಡಿಸಲುಗಳಿಗೆ ಯೂಸ್ ಮಾಡ್ತೀವಲ್ಲ ಆ ತೀರ್ನಾದಂಥ ಹುಲ್ಲುಗಳನ್ನು ಸಹ ಬಳಸ್ಕೊಂಡು ನೇ ವೀವ್ ಮಾಡ್ಕೊಂಡು ಕವರ್ ಮಾಡ್ಕೊಳ್ಳೋದು.
ಹಾಂ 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 ವೆದರ್ ಚೇಂಜ್ ಆದಾಗೂ ಕೂಡ ಕೆಲವೊಂದ್ಸಲ ಏನಾಗುತ್ತೆ, ಅಳಸ್ ಹೋಗುತ್ತೆ, ಸಾಕ್ಷ್ಯಗಳು ಅಳಸ್ ಹೋಗುತ್ತೆ.
ಹ್ಞೂ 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 ಯಾ ರೈಟ್, ಹೌದು ಹೌದು
ಮಳೆ ಬಂದಾಗ ಅಥವಾ ಪ್ರವಾಹ ಬಂದಾಗೆಲ್ಲ ಒಂದ್ಸಲಿ ಅಳಸ್ ಹೋಗಿರುತ್ತೆ ಅನ್ನೋದನ್ನು ನೀವು ಮೆನ್ಷನ್ ಮಾಡಿದ್ರಿ. ಈ ಥರದ ವಿಚಾರ ಬಂದಾಗ ಗುಹೆಗಳು ಯಾಕೆ ಇಂಪಾರ್ಟೆಂಟ್ ಆಗ್ತವೆ? ಆ್ಯಂಡ್ ರೀಸೆಂಟಾಗಿ ಸಂಡೂರಿನ ಗುಹೆಗಳಲ್ಲಿ ನಿಮ್ಮ ಟೀಮ್ ಕಂಡುಕೊಂಡಂಥ ಬ್ರೇಕ್ ಥ್ರೂ, ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಹ್ಞೂ ಯಾ ಓಕೆ. ಏನಾಗುತ್ತೆ, ಗುಹೆಗಳು ಒನ್ ಎಂಡ್ ಕ್ಲೋಸ್ ಇರುತ್ತೆ ಯಾವಾಗಲೂ. ಓಪನ್ ಏರ್ ಅಂದರೆ it is natural open surface.
ಹ್ಞೂ
ಈ ನ್ಯಾಚುರಲ್ ಆಗಿ ಮಳೆ ಮತ್ತು ಬಿರುಸಾದಂಥ ಗಾಳಿ ಬೀಸಿದಾಗ ಮೇಲೆ ಮೇ ಮೇಲ್ಮೇ ಇರ್ತಕ್ಕಂಥ ಮಣ್ಣು ಅಥವಾ ಏನು ಹುಡಿ ಮಣ್ಣು ಏನಿರುತ್ತಲ್ಲ ಅದು ಕೊಚ್ಕೊಂಡು ಹೋಗುತ್ತೆ. ಸೊ ಓಪನ್ ಏರ್ ಸೈಟ್ಸ್ಗಿನ್ನ ಕೇವ್ ಸೈಟ್ಸ್ನಲ್ಲಿ ನಾವು ಯಾವ ಸ್ಥಳದಲ್ಲಿ ಮಾನವ ಬಳಸಿ ತಯಾರಿಸಿ ಬಳಸಿ ಬಿಟ್ಟವಂಥ ಹೋದಂಥ ಒಂದು ಉಪಕರಣ ಅದೇ ಸ್ಥಳದಲ್ಲೇ ಇರುತ್ತೆ.
ಹಾಗೇ ಇರುತ್ತೆ.
ಸೊ ಇಲ್ಲಿ ಬಳ್ಳಾರಿ ಪ್ರದೇಶ ಅಥವಾ ರಾಯಲಸೀಮಾ ಅಂತ ನಾವು ಏನು ಹೇಳ್ತೀವಿ, ಬ್ರಿಟಿಷರ ಕಾಲದಲ್ಲಿ ಆ ಪ್ರದೇಶದ ಜಿಯಾಲಜಿ ಬಗ್ಗೆ ಯಾರಿಗೂ ಏನು ಮಾಹಿತಿ ಇರಲಿಲ್ಲ.
ಹ್ಞೂ
ಸೊ ರಾಬರ್ಟ್ ಬ್ರೂಸ್ ಫೂಟನ್ ಅವ್ರನ್ನ, ಅವರು trained geologist, he was given the task of preparing geological maps. ಅವರು ಆ ಪ್ರದೇಶದಲ್ಲಿ ಹದಿನೆಂಟುನೂರ ಅರವತ್ತ್ಮೂರು ರಲ್ಲಿ ಒಂದು ಅತ್ಯಂತ ಪ್ರಾಚೀನ ಶಿಲಾ ಉಪಕರಣ ಅವರ ಕಣ್ಣಿಗೆ ಬಿತ್ತು. May thirty eighteen sixty three ಅಂತ ನಮಗೆ ರೆಡ್ ಲೆಟರ್ ಡೇ ಅದು. ಸೊ ಅವ್ರಿಗೆ ಆ ಒಂದು ಶಿಲಾ ಉಪಕರಣ ಕಣ್ಣಿಗೆ ಬಿದ್ದದ್ದನ್ನು ಗಮನಿಸಿ ಅದನ್ನು ಒಂದು ಎರಡು ವರ್ಷ ತಮ್ಮಲ್ಲೇ ಇಟ್ಕೊಂಡು ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಅವು ದೊರಕಿದ ನಂತರ ಅವರು ಏಯ್ಟೀನ್ ಸಿಕ್ಸ್ಟಿ ಸಿಕ್ಸ್ನಲ್ಲಿ ಡಿಕ್ಲೇರ್ ಮಾಡ್ತಾರೆ.
Eighteen sixty six.
Six ಅಲ್ಲಿಂದ ಪ್ರಾರಂಭವಾದದ್ದು ನಮ್ಮ ಈ ಭಾರತ ಪ್ರದೇಶದ ಪ್ರಾಗೈತಿಕ ಕಾಲದ ಅಧ್ಯಯನ.
ಹ್ಞೂ
ಅಲ್ಲಿವರೆಗೂ ಆ ಕ್ಷೇತ್ರ ಇರಲೇ ಇಲ್ಲ.
ಓಕೆ.
ಆಮೇಲೆ ಇವರು ಬಳ್ಳಾರಿಗೆ ಬಂದಾಗ ಸಂಗನಕಲ್ಲು ಅನ್ನೋ ನಾವೇನು ಉತ್ಖನನ ನವಶಿಲಾಯುಗದ ನೆಲೆ ಅದು, ಅದನ್ನು ಅವ್ರನ್ನ ಅಲ್ಲಿಗೆ ಕರ್ಕೊಂಡು ಹೋಗಿ ತೋರಿಸ್ತಾರೆ ಹೀಗಿದೆ ಅಂತ.
ಹ್ಞೂ
ಸಂಡೂರು ಪ್ರದೇಶದ ವರ್ಣನೆ ಮಾಡಿದರು, ಅಲ್ಲಿರುವ ಗುಹೆಗಳ ಬಗ್ಗೆನೂ ಮಾಡಿದರು, ಅಲ್ಲಿರ್ತಕ್ಕಂಥ ನಾನಾ ಥರನಾದಂಥ ಶಿಲೆಗಳ ಬಗ್ಗೆನೂ ಡಿಸ್ಕ್ರಿಪ್ಷನ್ ಇತ್ತು. ಅದು ನಮಗೆ ಭಾಳ ಉಪಯುಕ್ತವಾದಂಥ ಮಾಹಿತಿ. ತೊಂಬತ್ತಾರರಲ್ಲಿ ನಾನು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಅದು ಫೆಲೋಶಿಪ್ ಸಿಕ್ಕಾಗ ಅಲ್ಲಿ archaeology ಡಿಪಾರ್ಟ್ಮೆಂಟ್, ಕೇಂಬ್ರಿಡ್ಜ್ archaeology ಡಿಪಾರ್ಟ್ಮೆಂಟ್ನಲ್ಲಿ ಮಲ್ಟಿ ಡಿಸಿಪ್ಲಿನರಿ ರಿಸರ್ಚ್ ಭಾಳಷ್ಟು ತೀವ್ರಗತಿಯಲ್ಲಿ ನಡೀತಾ ಇದ್ದಂಥ ಸಂದರ್ಭ. ಸೊ ಆ ಸಂದರ್ಭದಲ್ಲಿ ಅಲ್ಲಿ ಅವ್ರ ಜೊತೆ ಸಂವಾದ ಸಂಪರ್ಕ ಇದ್ದಾಗ, ಬಾ ಈ ನಿಮ್ಮ ಬಳ್ಳಾರಿ ರಾಯಲಸೀಮಾ ಪ್ರದೇಶದಲ್ಲಿ ಇಷ್ಟೆಲ್ಲ ನೆಲೆಗಳಿದ್ದಾವೆ, ಆ ಕೃಷಿಕ ಜೀವನ ಇತ್ತು ಅಂತ ಗೊತ್ತು, ಬಟ್ಟು ಆಹಾರ ಯಾವ ಆಹಾರ ಧಾನ್ಯಗಳನ್ನು ಬಿತ್ತಿ ಬೆಳೆಸ್ತಾ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ನಮ್ಮ ಜೊತೆ ಒಬ್ಬರು ವಿದ್ಯಾರ್ಥಿ ಇದ್ದಾರೆ, ನೀವು ನಾವು ಸೇರಿ ಅವ್ರಿಗೆ ಆ ಕ್ಷೇತ್ರಕ್ಕೆ ಕರ್ಕೊಂಡೋಗಿ ಕ್ಷೇತ್ರ ಕಾರ್ಯ ಕೈಕೊಂಡು ಈ ಆರ್ಕಿಯೋ ಬೊಟ್ಯಾನಿಕಲ್ ಮೆಥಡ್ಸ್ ಬಳಸ್ಕೊಂಡು ರಿಕನ್ಸ್ಟ್ರಕ್ಷನ್ ಆಫ್ ಅಗ್ರಿಕಲ್ಚರ್ ಮಾಡ್ಬೋದಲ್ಲ ಅಂತಂದು ಅದು I also like it. ಬಳ್ಳಾರಿಗೆ ಬಂದಾಗ ಸಂಗನಕಲ್ಲಿಗೆ ಹೋದ್ವಿ. ಆ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮೈನಿಂಗ್ ಆ್ಯಕ್ಟಿವಿಟಿ ನಡೀತಾ ಇತ್ತು. ಆ ಸಾಯಿಲ್ನಲ್ಲಿ ಮೈಕ್ರೋಸ್ಕೋಪಿಕ್ ಪ್ಲ್ಯಾಂಟ್ ರಿಮೇನ್ಸ್ ಇರ್ತವೆ. ಸೊ ಆಹಾರ ಬಿತ್ತಿ ಬೆಳೆಸಿದಂಥ ಧಾನ್ಯಗಳನ್ನು ಸಾಮಾನ್ಯವಾಗಿ ತಯಾರಿಸು ಆಹಾರ ತಯಾರಿಸಿಕೊಳ್ಳುವಾಗ ಹುರಿತೀವಿ, ಪುಡಿ ಮಾಡ್ತೀವಿ ಮತ್ತು ಬಾಯ್ಲ್ ಮಾಡ್ತೀವಿ, ಇದೆಲ್ಲ ಇರುತ್ತೆ. ಅದಕ್ಕೆ ನಮಗೆ ಮಣ್ಣಿನ ಪಾತ್ರೆಗಳೆಲ್ಲ ಅಲ್ಲಿ ಅವ್ರು ತಯಾರಿಸ್ಕೊಂಡದ್ದು, ನಾವಲ್ಲಿ ಸಾಕಷ್ಟು ಮಡಿಕೆ ನಮೂನೆಗಳು ನಮಗೆ ದೊರಕಿರ್ತವೆ.
ಹ್ಞೂ
ಅವು ಏನಾಗ್ತವೆ, ಅವು ಹುರಿದೊತ್ತಿನಲ್ಲಿ ಕೆಲವು ಸುಟ್ಟು ಹೋಗ್ಬಿಡ್ತವೆ, ಒತ್ತಿ ಹೋಗ್ಬಿಡ್ತವೆ.
ಹ್ಞೂ
ಆ ಒತ್ತಿದ ಧಾನ್ಯನ ಡಿಸ್ಕಾರ್ಡ್ ಮಾಡ್ತಾರೆ, ಅದು ಮಣ್ಣಲ್ಲಿ ಹೋಗ್ಬಿಡುತ್ತೆ.
ಹ್ಞೂ
ಸೊ ಡಿಸ್ಕಾರ್ಡ್ ಆಗಿದೆ, ಕಾರ್ಬನ್ ಕೋಟಿಂಗ್ ಆಗಿರುತ್ತೆ ಆ ಗ್ರೇನ್ಗೆ ಒತ್ತಿದಾಗ.
ಹ್ಞೂ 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 Okay
It is like a shell. ಆ ಧಾನ್ಯ ನೀವು ಎಷ್ಟೇ ಸಾವಿರ ವರ್ಷ ಮಣ್ಣಿನಲ್ಲಿ ಹುದುಗಿದ್ರೂ ಅದು ಡಿಕಂಪೋಸ್ ಆಗಲ್ಲ.
ಓಕೆ
ಒಂದು ಸುಮಾರು ಇಪ್ಪತ್ತು ನೆಲೆಗಳಲ್ಲಿ ನಮಗೆ ಈ ಧಾನ್ಯಗಳ ಸುಟ್ಟ ಧಾನ್ಯಗಳನ್ನು ಕಲ್ ಕಲೆಕ್ಟ್ ಮಾಡಲಿಕ್ಕೆ ಸಾಧ್ಯ ಆಯಿತು.
ಬಳ್ಳಾರಿ ಸಂಡೂರು ಹತ್ರ. ಹಾಂ ಹ್ಞೂ ಆ ವಿಡಿಯೋನ ಒಂದ್ಸಲ ಎಕ್ಸ್ಪ್ಲೈನ್ ಮಾಡಿ ಸರ್.
ಬಳ್ಳಾರಿ ಸುತ್ತಮುತ್ತಲು ಸಲ ಅದು ನವಲೂಟಿ ಕೇವ್ ಅಂತ. ಅಲ್ಲಿ ಸುಮಾರು ಏಳೆಂಟು ನ್ಯಾಚುರಲ್ ಕೇವ್ಸ್ ಇದ್ದಾವೆ ಈ ಪ್ರದೇಶ.
Okay okay
ಇದೊಂದು ಪ್ಲೆಟೋ ಏರಿಯಾ, ಅದಕ್ಕೆ Sandur ಸಿನ್ಕ್ಲೈನ್ ಅಂತ ಹೇಳ್ತಾರೆ.
okay okay
Geological formations are very old, ಸುಮಾರು three point two billion year old formations ಅದು.
okay okay
About two point five billion years ago granitic intrusion ಆಯಿತು ಆ ಪ್ರದೇಶದಲ್ಲಿ.
okay
So pre existing rocks were lifted up.
okay ಮೇಲೆ ಬಂತು. ಹಾಂ
So ಆ ಒಂದು lifted up area is demarcated, geographically demarcated area. ಅದು ಕೇವ್ಸ್ ಇದ್ದಾವೆ ಅಂತ ಫೂಟ್ ಕಾಲದಿಂದನೂ ಗೊತ್ತು ನಮಗೆ, ಬಟ್ ಅಲ್ಲಿ ಹೋಗಲಿಕ್ಕೆ ಆಗಿರಲಿಲ್ಲ.
ಹ್ಞೂ ಹ್ಞೂ
ಈಗಂದರೆ ಈ ಕಡೆ ನಾವು ಮಾಡ್ತಾ ಇದ್ದಂಥ ಕೆಲಸ ನಮ್ಮನ್ನು ಭಾಳಷ್ಟು ಏನೋ ಇನ್ವಾಲ್ವ್ ಮಾಡ್ಕೊಂಡಿತ್ತು.
ಓಕೆ
ಹೋಗ್ಬೇಕು ಹೋಗ್ಬೇಕಂತ ಹೋಗೋಕ್ಕಾಗಲಿಲ್ಲ. ಆಮೇಲೆ ನಾನು ಹೇಳ್ದ್ನಲ್ಲ, ಬಳ್ಳಾರಿಯಿಂದ ನಾವು ಕರ್ನೂಲ್ ಪ್ರದೇಶದಲ್ಲಿ ಹೋದ್ವಿ, ಜ್ವಾಲಾಪುರಮನಲ್ಲಿ. ಆಮೇಲೆ ಮ್ಯೂಸಿಯಂ ಒಂದು ಪ್ರಾಜೆಕ್ಟ್, ಮೇಜರ್ ಪ್ರಾಜೆಕ್ಟ್ ಬೇಕು.
ಈಗ ನಿಮ್ಮ ಮ್ಯೂಸಿಯಂ ಬರಬೇಕನ್ನೋರಿಗೆ ಎಲ್ಲಿದೆ, ಹೇಗೆ ಬರಬೇಕು ಅವರು?
ಬಳ್ಳಾರಿ ಸಿಟಿಯಲ್ಲೇ ಇದೆ. Robert Bruce Foote Sanganakallu archaeological museum ಅಂತಲೇ ಹೆಸರಿಟ್ಟಿದ್ದೀವಿ.
ಓಕೆ
ಸೊ ಈಗ ಫಾರೆಸ್ಟ್ ಏರಿಯಾದಲ್ಲಿ ಹ್ಯೂಮನ್ ಆಕ್ಯುಪೇಷನ್ ಆಗಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, under dry conditions forest open up, ಸ್ವಲ್ಪ ಡೆ ದಟ್ಟ ಈ ಡೆನ್ಸಿಟಿ ಕಡಿಮೆ ಆಗುತ್ತೆ trees.
ಹ್ಞೂ
Then the rocks get exposed.
ಹ್ಮ್
ಆಮೇಲೆ ಪೀಪಲ್ are always curious, ಇಲ್ಲಿ ಏನಿದೆ ಅನ್ನೋ ಹುಡುಕಾಡುವ ಅಭ್ಯಾಸ ಇರುತ್ತಲ್ಲ. ಸೊ ಆ ಸಂದರ್ಭದಲ್ಲಿ ಸ ಸಸ್ಯಾಹಾರ ಆಗಲಿರ್ಬೋದು, ಬೇಟೆ ಪ್ರಾಣಿಗಳಾಗಿರ್ಬೋದು, ಅಥವಾ ಶಿಲೆಗಳು ಲಭ್ಯತೆಯೇ ಇರ್ಬೋದು, ಇವೆಲ್ಲವೂ they attracted the people. So ಅವರು ದೇ ಫೋರೇಜರ್ಸ್ ಅಂತ ಹೇಳ್ತೀವಿ, they are still hunters.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಈ ಪ್ರದೇಶಕ್ಕೆ ಪ್ರವೇಶಿಸಿದ ಗುಹೆಗಳಲ್ಲಿ ವಾಸ ಮಾಡಿದಂಗೆ ಈಗ ನಮಗೆ ಎವಿಡೆನ್ಸ್ ಸಿಕ್ಕಿದೆ.
ಓಕೆ, ಈಗ ಕಡೆಯದಾಗಿ ತುಂಬ ಜನ ವಿದ್ಯಾರ್ಥಿಗಳಿಗೆ ಆಸಕ್ತಿ ಇರುತ್ತೆ, ಬಟ್ ಇದರಲ್ಲಿ ನಮಗೆ ಹೇಗೆ ಕರಿಯರ್ ಮುಂದೆ ಅನ್ನೋ ಲೆಕ್ಕಾಚಾರ ಎಲ್ಲ ಇರುತ್ತೆ.
ಹ್ಞೂ ಯಾ
ಅಂಥವ್ರಿಗೆ ಏನು ಹೇಳೋಕೆ ಬಯಸ್ತೀರಾ?
ಏನು ಅದೇ ನನಗೆ ಈಗ ಅದು ಪ್ರಾಕ್ತನ ಶಾಸ್ತ್ರ ಅಂತಂದರೆ ಅದು not a an attractive discipline ಅನ್ನೋದು ಎಲ್ಲರ ಏನೋ ಒಂದು ತಿಳುವಳಿಕೆ. ಆದರೆ ಅದರಲ್ಲದೆ ಅದು ಅದರಲ್ಲಿರ್ತಕ್ಕಂಥ ಎಕ್ಸೈಟ್ಮೆಂಟು ಬೇರೆ ಯಾವ ಕ್ಷೇತ್ರದಲ್ಲಿಲ್ಲ. ನೀವು ಲ್ಯಾಬೊರೇಟ್ರಿ ಎಕ್ಸ್ಪೆ ಎಕ್ಸ್ಪೆರಿಮೆಂಟ್ನಲ್ಲಿ ಏನಾದರೂ ವಸ್ತು ಕಂಡುಹಿಡಿಬೋದು, ಆದರೆ ಆ ಎಕ್ಸೈಟ್ಮೆಂಟೇ ಬೇರೆ. ಇದು ಈ ಫೀಲ್ಡ್ ವರ್ಕ್ ಮಾಡಿ ನಮಗೆ ಈ ಆದಿಮಾನವನ ಪಳೆಯುಳಿಕೆಗಳು ಮತ್ತು ಅವನ ಈ ಸಾಂಸ್ಕೃತಿಕ ಕುರುಹುಗಳನ್ನು ಹುಡುಕಿ ಈ ಪ್ರದೇಶದಲ್ಲಿ ಎಲ್ಲಿ ಈ ಮಾನವನ ವಸತಿ ಇರಲಿಕ್ಕೆ ಸಾಧ್ಯವಿಲ್ಲವೋ ಅಂಥ ಪ್ರದೇಶದಲ್ಲಿ ಸಿಕ್ಕಾಗ ಭಾಳಷ್ಟು ಏನೋ ಎಕ್ಸೈಟ್ಮೆಂಟ್ ಆಗುತ್ತೆ. ಸಾಕಷ್ಟು ಜಾಬ್ ಆಪರ್ಚುನಿಟೀಸ್ ಇದ್ದಾವೆ, ಆದರೆ ಸರಿಯಾಗಿ ಮಾಹಿತಿ ಇಲ್ಲ ಮಕ್ಕಳಿಗೆ.
ಎಸ್, ಡಾಕ್ಟರ್ ರವೀಂದ್ರ ಕೋರಿಶೆಟ್ಟರ್ ಅವರೇ, ಇನ್ನಷ್ಟು ನಿಮಗೆ ಇದರಲ್ಲಿ ಸಕ್ಸಸ್ ಸಿಗಲಿ. ನಿಮ್ಮ ಏನು ಈ ಪ್ರಯತ್ನ ನಡೀತಾ ಇದೆ, ನಮ್ಮ ಹಿನ್ನೆಲೆಯನ್ನು ತಿಳ್ಕೊಳ್ಳೋದು, ಅದರಲ್ಲಿ ಇನ್ನಷ್ಟು ಇನ್ನಷ್ಟು ಸಕ್ಸಸ್ ನಿಮಗೆ ಸಿಗಲಿ, ಇನ್ನಷ್ಟು ಈ ರೀತಿಯ ಮೆಟೀರಿಯಲ್ ಸಿಗಲಿ, ಇನ್ನಷ್ಟು ಆ ಕಡೆಗೆ ಬೆಳಕು ಚೆಲ್ಲುವಂತಾಗಲಿ ಅಂತ ನಾವು ಕೂಡ ಹಾರೈಸ್ತೀವಿ.
ಹ್ಞೂ yeah thank you. Yeah
sir, ಇದು ಅಮೃತ್ ನೋನಿ ಕಡೆಯಿಂದ ಗಿಫ್ಟ್ ಹ್ಯಾಂಪರ್.
ಓ ಓ ಅದು that famous. Okay.